ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕೆಲಸ ಹುಡುಕ್ತಾ ಇರೋಂಥವ್ರಿಗೆ ಮತ್ತೊಂದು ಅವಕಾಶ ಇದೆ. ಇದು ಬಂದು ಜೂನಿಯರ್ ಅಸಿಸ್ಟೆಂಟ್ ಪೋಸ್ಟ್ಗಳಿಗೆ ಕಾಲನ ಮಾಡಿದ್ದಾರೆ. ಇನ್ನೂರ ನಲವತ್ತೊಂದು ಜೂನಿಯರ್ ಪೋಸ್ಟ್ಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸಂಬಳ ಬಂದು ಎಪ್ಪತ್ತ ಎರಡು ಸಾವಿರ ರೂಪಾಯಿ ಸಂಬಳ ಇರುತ್ತೆ. ಬಹಳ ಒಳ್ಳೆ ಸಂಬಳ ಇದೆ. ಸೊ ಈ ಒಂದು ಜಾಬ್ ಮಾಹಿತಿ ಬಗ್ಗೆ ತಿಳಿಸ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು, ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಏನಿದೆ, ಈ ಒಂದು ಕಾದಂಬರಿಯನ್ನು ಓದುವಂತಹ ಆಸಕ್ತಿ ಇರುವಂಥವರು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡಿ. ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ಬಂದು ತಲುಪತ್ತೆ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ. ಓದಿದ ನಂತರ ನಿಮ್ಮ ಒಂದು ಅಭಿಪ್ರಾಯವನ್ನು, ಪುಸ್ತಕದ ಬಗೆಗಿನ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ನೆಕ್ಸ್ಟ್ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ಇವಾಗ ಕೆಲಸದ ವಿಚಾರಕ್ಕೆ ಬರೋದಾದರೆ, ಇದು ಒಂದು ಆಗಲೇ ಹೇಳ್ದಂಗೆ ಇದು ಒಂದು ಭಾರತದ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಪೋಸ್ಟ್ಗಳಿಗೆ ಕಾಲನ ಮಾಡಿದ್ದಾರೆ. ಕೋರ್ಟ್ ಅಂದ ತಕ್ಷಣ ಸಾಮಾನ್ಯವಾಗಿ ಲಾಯರ್ಗಳು ಮಾತ್ರ, ಅಂದರೆ ಎಲ್ ಎಲ್ ಬಿ ಮಾಡಿರೋರು ಮಾತ್ರ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಅಂತ ಒಂದಷ್ಟು ಕಲ್ಪನೆಗಳಿರುತ್ತೆ. ಖಂಡಿತವಾಗ್ಲೂ ಇಲ್ಲ, ಇದಕ್ಕೆ ಬೇರೆಯೇ ಕ್ವಾಲಿಫಿಕೇಷನ್ ತಿಳಿಸ್ತೀನಿ ನಾನು. ಇದು ಒಂದು ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಹುದ್ದೆಗಳಾಗಿರುತ್ತೆ. ಫೆಬ್ರವರಿ ಐದನೇ ತಾರೀಕಿಂದ ಅಪ್ಲಿಕೇಶನ್ ಓಪನ್ ಆಗಿದೆ. ಮಾರ್ಚ್ ಎಂಟನೇ ತಾರೀಕುವರೆಗೂ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಮಾರ್ಚ್ ಎಂಟನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಸೊ ಆಸಕ್ತಿ ಇರೋರು ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಆನ್ಲೈನ್ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವಿಲ್ಲ. ಇನ್ನು ಹುದ್ದೆಯ ಡೀಟೇಲ್ಸನ್ನು ನೋಡೋಕೆ ಬಂದರೆ, ಆಗಲೇ ಹೇಳ್ದಂಗೆ ಸಂಸ್ಥೆ ಬಂದು ಅಂದರೆ ಯಾವ ಸ್ಥಳ ಅಂತಂದರೆ ಭಾರತೀಯ ಸುಪ್ರೀಂ ಕೋರ್ಟ್ ಏನಿದೆ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ, ಅಲ್ಲಿ ಕೆಲಸ ಇರುತ್ತೆ. ಹುದ್ದೆಯ ಹೆಸರು ಬಂದು ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಆಗಿರುತ್ತೆ. ಯಾವ ಅಂದರೆ ಗ್ರೂಪ್ ಎ, ಗ್ರೂಪ್ ಬಿ ಈ ಥರ ಇರುತ್ತಲ್ಲ, ಇದು ಬಂದು ಗ್ರೂಪ್ ಬಿ ನಾನ್ ಗೆಜೆಟೆಡ್ ಪೋಸ್ಟ್ಗಳಾಗಿರುತ್ತೆ. ಟೋಟಲ್ ಪೋಸ್ಟ್ಗಳು ಬಂದು ಇನ್ನೂರ ನಲವತ್ತೊಂದು. ಸಂಬಳ ಬಂದು ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿಂದ ಎಪ್ಪತ್ತೆರಡು ಸಾವಿರದ ನಲವತ್ತು ರೂಪಾಯಿವರೆಗೆ ನಿಮಗೆ ಸಂಬಳ ಸಿಗುತ್ತೆ. ಇನ್ನು ಕ್ವಾಲಿಫಿಕೇಷನ್ ಕ್ವಾಲಿಫಿಕೇಷನ್ ಬಂದರು ನಮ್ಮ ಒಂದು ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಅಂಗೀಕೃತ ಯಾವುದೇ ಯೂನಿವರ್ಸಿಟಿಯಲ್ಲಿ ಡಿಗ್ರಿ ಪಾಸ್ ಆಗಿರಬೇಕು. ಡಿಗ್ರಿ ಇಂಥದ್ದೇ ಡಿಗ್ರಿ ಅಂತೇನಿಲ್ಲ. ಕೆಲವೊಂದಕ್ಕೆಲ್ಲ ಇಂಜಿನಿಯರಿಂಗು ಅಥವಾ ಇನ್ನೊಂದು ಕೆಲವೊಂದೆಲ್ಲ ಸೈನ್ಸಲ್ಲಿ, ಕೆಲವೊಂದು ಬಿ ಎಸ್ ಸಿಲಿ ಕೆಲವೊಂದು ಮಾತ್ರ ಮೆನ್ಷನ್ ಮಾಡ್ತಾರಲ್ಲ, ಆ ಥರ ಇಲ್ಲ. ಇದು ಯಾವುದೇ ಡಿಗ್ರಿ ಆಗಿದ್ರೂ ಪರವಾಗಿಲ್ಲ, ಈ ಒಂದು ಜಾಬ್ಗಳಿಗೆ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇದರ ಜೊತೆಗೆ ಕಂಪ್ಯೂಟರ್ ನಾಲೆಡ್ಜ್ ಸ್ವಲ್ಪ ಇರಬೇಕಾಗತ್ತೆ. ಸೊ ಕಂಪ್ಯೂಟರ್ ನಾಲೆಡ್ಜ್ ಕೇಳಿದ್ದಾರೆ. ಸೊ ಯಾವುದೇ ಡಿಗ್ರಿ ಆಗಿದ್ದು ಕಂಪ್ಯೂಟರ್ ನಾಲೆಡ್ಜ್ ಇರುವಂಥವ್ರು ಈ ಒಂದು ಪೋಸ್ಟ್ಗಳಿಗೆ ಅಪ್ಲೈಯನ್ನು ಮಾಡಬಹುದಾಗಿದೆ. ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ಶುರು ಬಂದು ಫೆಬ್ರವರಿ ಐದನೇ ತಾರೀಕಿಂದಲೇ ಶುರುವಾಗಿದೆ. ಲಾಸ್ಟ್ ಡೇಟ್ ಬಂದು ಎಂಟನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೆ. ಆದರೆ ಅಲ್ಲಿವರೆಗೆಲ್ಲ ಕಾಯಕ್ಕೆ ಹೋಗ್ಬೇಡಿ. ಆಸಕ್ತಿ ಇರುವಂಥವ್ರು ಶುರುನಲ್ಲೇ ಇದು ಮಾಡಿ. ಆದರೆ ಇದು ಅಪ್ಲಿಕೇಶನ್ ಫೀಸ್ ಸ್ವಲ್ಪ ಜಾಸ್ತಿ ಇದೆ, ನೋಡ್ಕೊಂಡು ಮಾಡಿ. ವಯಸ್ಸಿನ ತಿಳಿಸ್ತೀನಿ ಹೇಗೆ ಅಪ್ಲೈ ಮಾಡೋದು ಅಂತ. ಇನ್ನು ಏಜ್, ವಯಸ್ಸಿನ ಒಂದು ಅರ್ಹತೆ ಬಂದು ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು, ಗರಿಷ್ಠ ಬಂದು ಮೂವತ್ತು ವರ್ಷ ಆಗಿರಬೇಕು. ಆದರೆ ವಯಸ್ಸಿನ ಏನು ಮೀಸಲಾತಿ ಸಡಲಿಕೆ ಏನಿರುತ್ತೆ ಅದು ಕೂಡ ಇದಕ್ಕೆ ಅನ್ವಯ ಆಗುತ್ತೆ.
ಹಿಂದುಳಿದವರ ಒ ಬಿ ಸಿ ಅವರಿಗೆ ಮೂರು ವರ್ಷ, ಅಂದರೆ ಅವರು ಮೂವತ್ತ್ಮೂರು ವರ್ಷದವರೆಗೂ ಅರ್ಜಿಯನ್ನು ಸಲ್ಲಿಸ್ಬೋದು ಒ ಬಿ ಸಿ ಅವರು. ಇನ್ನು ಎಸ್ ಸಿ ಎಸ್ ಟಿ ಅವರು ಐದು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ ಅವರಿಗೆ. ಸೊ ಅವರು ಬಂದು ಮೂವತ್ತೈದು ವರ್ಷದವರೆಗೂ ಕೂಡ ಈ ಒಂದು ಜಾಬ್ಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇನ್ನು ಹೇಗೆ ನೇಮಕ ಮಾಡ್ಕೋತಾರೆ ಅಂತಂದರೆ, ಯಾರೆಲ್ಲ ಅರ್ಜಿ ಸಲ್ಲಿಸಿದರೋ ಆ ಅಂತ ಅಂತಹ ಅಭ್ಯರ್ಥಿಗಳಿಗೆ ನೂರು ಅಂಕಗಳಿಗೆ ಒಂದು ಆಬ್ಜೆಕ್ಟಿವ್ ಮಾದರಿ, ಅಬ್ಜೆಕ್ಟಿವ್ ಟೈಪಲ್ಲಿ ಒಂದು ಎಕ್ಸಾಮ್ ನಡೆಯುತ್ತೆ, ಪ್ರಶ್ನೆ ಪತ್ರಿಕೆ ಇರುತ್ತೆ. ಕಂಪ್ಯೂಟರ್ ಜ್ಞಾನ ಕುರಿತು ಇಪ್ಪತ್ತೈದು ಪ್ರಶ್ನೆಗಳಿರುತ್ತೆ, ಆಬ್ಜೆಕ್ಟಿವ್ ಟೈಪ್ ಅದು. ಹತ್ತು ನಿಮಿಷ ಇಂಗ್ಲೀಷ್ ಟೈಪಿಂಗ್ ಟೆಸ್ಟ್ ಇರುತ್ತೆ, ಇಂಗ್ಲೀಷ್ ಟೈಪಿಂಗ್ ಟೆಸ್ಟು ಕೂಡ ಇದು ಮಾಡ್ತಾರೆ. ಇನ್ನು ಎರಡು ಗಂಟೆಗಳು ಇಂಗ್ಲೀಷ್ ಭಾಷೆಯಲ್ಲಿ ಪ್ಯಾಸೇಜು, ಪ್ರಿಸೈಸ್ ರೈಟಿಂಗು, ಪ್ರಬಂಧ ಬರವಣಿಗೆ. ಇದು ಬಂದು ಡಿಸ್ಕ್ರಿಪ್ಟಿವ್ ರೈಟಿಂಗ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಟೈಪಲ್ಲಿ ಅಂದರೆ ಫುಲ್ ಕಂಪ್ಲೀಟಾಗಿ ಕ್ವಶನ್ ಆ್ಯಂಡ್ ಆನ್ಸರ್ ಏನಿರುತ್ತೆ ಆ ರೀತಿಯಾಗಿ ಬರೀಬೇಕಾಗಿರುತ್ತೆ. ಸೊ ಈ ಒಂದು ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದಲ್ಲಿ, ಅಂದರೆ ನಿಮ್ಮೊಂದು ಡಿಗ್ರಿ ಮಾರ್ಕ್ಸ್ನ ಇಲ್ಲಿ ಕನ್ಸಿಡರ್ ಮಾಡಲ್ಲ, ಈ ಒಂದು ಎಕ್ಸಾಮಲ್ಲಿ ಏನು ಕೊಡ್ತಾರೆ ಇಪ್ಪತ್ತೈದು ಪ್ರಶ್ನೆಗಳು ಕಂಪ್ಯೂಟರ್ ಜ್ಞಾನ, ಕಂಪ್ಯೂಟರ್ ನಾಲೆಡ್ಜ್ ಬಗ್ಗೆ ಇರುತ್ತೆ, ಅದು ಒಂದು ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಹತ್ತು ನಿಮಿಷ ಇಂಗ್ಲೀಷ್ ಟೈಪಿಂಗನ್ನು ಮಾಡಬೇಕಾಗುತ್ತೆ. ಇನ್ನು ಎರಡು ಗಂಟೆಗಳು ಇಂಗ್ಲೀಷ್ ಭಾಷೆಯಲ್ಲಿ ಪ್ಯಾಸೇಜು, ಪ್ರಿಸೈಸ್ ರೈಟಿಂಗು, ಪ್ರಬಂಧ ಬರವಣಿಗೆ, ಇಷ್ಟನ್ನು ಒಂದು ಡಿಸ್ಕ್ರಿಪ್ಟಿವ್ ಟೈಪಲ್ಲಿ ಎಕ್ಸಾಮ್ ನಡೆಯುತ್ತೆ. ಈ ಒಂದು ಎಕ್ಸಾಮ್ನಲ್ಲಿ ಏನು ಮಾರ್ಕ್ಸ್ ತಗೋತೀರೋ ಆ ಒಂದು ಮಾರ್ಕ್ಸ್ನ ಮೆರಿಟ್ ಲಿಸ್ಟ್ ಮಾಡ್ತಾರೆ. ಆ ಒಂದು ಮೆರಿಟ್ ಲಿಸ್ಟ್ ಮೇಲೆ ನಿಮಗೆ ಜೊತೆಗೆ ಮೀಸಲಾತಿ ಕೂಡ ಇದೆ. ಏನು ನಮ್ಮ ಸರ್ ಕಾನೂನಿನ ಪ್ರಕಾರ ಏನು ಮೀಸಲಾತಿ ಎಲ್ಲ ಮಾಡ್ಕೊಂಡಿದ್ದೀವಿ ಜಾಬ್ಗೆ, ಸೇಮ್ ಅದೇ ರೀತಿ ಮೀಸಲಾತಿ ಕೂಡ ಇದಕ್ಕೆಲ್ಲ ಅನ್ವಯ ಆಗುತ್ತೆ. ಮೀಸಲಾತಿ ಜೊತೆಗೆ ಮೆರಿಟ್ ಲಿಸ್ಟ್ ಎಲ್ಲವನ್ನು ಸೇರಿ ನಿಮಗೆ ಅಂತಿಮ ಆಯ್ಕೆ ಪಟ್ಟಿ ಬಿಡುಗಡೆಯನ್ನು ಮಾಡ್ತಾರೆ. ಸೊ ಈ ಒಂದು ಜಾಬ್ಗೆ ಆನ್ಲೈನ್ ಮೂಲಕ ಮಾತ್ರನೇ ಅರ್ಜಿಯನ್ನು ಸಲ್ಲಿಸಬೇಕು, ಬೇರೆ ಯಾವುದೇ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವಿಲ್ಲ. ಸೊ ದಾಖಲೆಗಳನ್ನು ತಪ್ಪದೇ ಅಪ್ಲೋಡನ್ನು ಮಾಡಬೇಕು ಅರ್ಜಿ ಸಲ್ಲಿಸುವಂತಹ ಸಮಯದಲ್ಲಿ. ಇನ್ನು ಅಪ್ಲಿಕೇಶನ್ ಫೀಸ್ ಬಂದು ಸ್ವಲ್ಪ ಜಾಸ್ತಿ ಇದೆ. ಜನರಲ್ ಅವರಿಗೆ ಮತ್ತು ಒ ಬಿ ಸಿ ಅವರಿಗೆ ಸಾವಿರ ರೂಪಾಯಿ ಇದೆ ಅಪ್ಲಿಕೇಶನ್ ಫೀಸು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಾಜಿ ಸೈನಿಕರು, ವಿಶೇಷಚೇತನರಿಗೆ ಇದು ಬಂದು ಇನ್ನೂರೈವತ್ತು ರೂಪಾಯಿ ಫೀಸ್ ಇರುತ್ತೆ. ಸೊ ಅಪ್ಲಿಕೇಶನ್ ಶುಲ್ಕವನ್ನು ಕೂಡ ಆನ್ಲೈನಲ್ಲೇ ಪಾವತಿಯನ್ನು ಮಾಡಬೇಕಾಗತ್ತೆ. ಇನ್ನು ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತಂದರೆ, ನಾನೊಂದು ವೆಬ್ಸೈಟ್ ಲಿಂಕನ್ನು ಕೊಡ್ತೀನಿ. ವೆಬ್ಸೈಟ್ ಲಿಂಕನ್ನು ಕೊಟ್ಟಾಗ ಅದನ್ನು ಓಪನ್ ಮಾಡಿದ್ರೆ ನಿಮಗೆ ಒಂದು ಸೆಕೆಂಡ್ ತೋರಿಸ್ತೀನಿ. ಬಪ್ಪ ಇಲ್ಲಿ ನಾನು ಕೊಟ್ಟಂತಹ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇದು ಬಂದು ಏನು ನಾನು ಹೇಳಿದೆ ಪೋಸ್ಟ್ಗಳು, ಅಸಿಸ್ಟೆಂಟ್ ಪೋಸ್ಟ್ಗಳಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇರುವಂತಹ ಒಂದು ಸ್ಕ್ರೀನ್ ಆಗಿರುತ್ತೆ. ಇಲ್ಲಿ ಬಂದು ನೀವು to advertisement, to read advertisement ಅಂತ ಇರುತ್ತಲ್ಲ, ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಇದ್ರದ್ದು ನೋಟಿಫಿಕೇಷನ್, ಅಫಿಷಿಯಲ್ ನೋಟಿಫಿಕೇಷನ್ ಓಪನ್ ಆಗುತ್ತೆ. ಇದನ್ನು ಒಂದಿಲ್ಲ ಎರಡಿಲ್ಲ ಮೂರಿಲ್ಲ ನಾಲ್ಕು ಸತಿ ಚೆನ್ನಾಗಿ ಓದ್ಕೊಳ್ಳಿ. ಓದ್ಕೊಂಡ ನಂತರ ಇದು ಒಂದು ಅಪ್ಲಿಕೇಶನ್ ಫಾರ್ಮು ಮ್ಯಾನ್ಯುವಲ್ ಹೆಂಗೆ ಹೇಗೆ ಏನು ಅಂತ ಅಂದ್ಬಿಟ್ಟಿರುತ್ತೆ. ಇದನ್ನು ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಓದ್ಕೊಳ್ಳಿ. ಓದಿದ ನಂತರ ಟು ರಿಜಿಸ್ಟರ್ ಅಂತ ಇರುತ್ತಲ್ಲ, ಫಸ್ಟು ರಿಜಿಸ್ಟರನ್ನು ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ರಿಜಿಸ್ಟರ್ ಆದಮೇಲೆ ಇಲ್ಲಿ ಆಲ್ರೆಡಿ ರಿಜಿಸ್ಟರ್ ಟು ಲಾಗಿನ್ ಅಂತ ಇರುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಲಾಗಿನ್ ಆಗಿ ನೀವು ಅಪ್ಲಿಕೇಶನನ್ನು ಫಿಲ್ ಮಾಡಬಹುದಾಗಿದೆ. ಇಲ್ಲಿ ನೀಟಾಗಿ ಡೀಟೇಲ್ಸು ಕೊಟ್ಟಿದ್ದಾರೆ. ಅಥವಾ ಇಲ್ಲಿ manual of online application form ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೀಟಾಗಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ. ಸೊ ಈ ಒಂದು ಜಾಬ್ಗೆ ನೀವು ಡಿಗ್ರಿ ಮಾಡಿರೋರು ಅರ್ಜಿನ ಸಲ್ಲಿಸೋದ್ರಿಂದ ಡಿ ಇನ್ನೂ ಡೀಟೇಲಾಗಿ ಏನು ಬೇಕಾಗಿಲ್ಲ ಅಂತ ಅನ್ಕೋತೀನಿ, ಅರ್ಜಿಯನ್ನು ಹಾಕ್ಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಫೀಸ್ ಜಾಸ್ತಿ ಇದೆ, ದಯವಿಟ್ಟು ಇದು ಪ್ರಿಪೇರ್ ಆಗಿ ನಾನು ಎಕ್ಸಾಮ್ ಬರಿತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇರೋರು ಮಾತ್ರ ಹಾಕಿ. ಸುಮ್ಮನೆ ಸಿಕ್ಕ ಸಿಕ್ಕಿದ ಎಕ್ಸಾಮ್ಗೆಲ್ಲ ಅಪ್ಲೈ ಮಾಡಿದರೆ ಅಪ್ಲಿಕೇಶನ್ ಫೀಸ್ ವೇಸ್ಟ್ ಆಗುತ್ತೆ. ಅಂದರೆ ಪ್ರಿಪೇರ್ ಆಗ್ತೀನಿ ಖಂಡಿತ ಅಂದರೆ ಯಾವುದೇ ಎಕ್ಸಾಮ್ ಇಲ್ಲ, ಬರೀ ಮೆರಿಟ್ ಲಿಸ್ಟಲ್ಲಿ ಅಂದಿದ್ರೆ ಸುಮ್ಮನೆ ಒಂದು ನೋಡಿ ಒಂದು ಹಾಕ್ಬಿಡಿ ಅರ್ಜಿ ಅರ್ಜಿನ ಅಂತ ಹೇಳ್ತಿದ್ದೆ. ಬಟ್ ಇದು ಎಕ್ಸಾಮ್ ಬರೀಬೇಕು, ಸೊ ನಾನು ಪ್ರಿಪೇರ್ ಆಗ್ತೀನಿ, ನಾನೊಂದು ಟ್ರೈ ಮಾಡ್ತೀನಿ ಅನ್ನೋರು ಮಾತ್ರನೇ ಅರ್ಜಿ ಹಾಕಿ. ಇಲ್ಲಾಂದರೆ ಸುಮ್ಮನೆ ಅಪ್ಲಿಕೇಶನ್ ಫೀಸ್ ದುಡ್ಡು ಹಣವನ್ನು ವೇಸ್ಟ್ ಮಾಡ್ಕೊಂಡಂಗಾಗುತ್ತೆ. ಆ ಕಾರಣಕ್ಕೋಸ್ಕರ ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಪುಸ್ತಕ ಬೇಕಿದ್ದವರು ಡಿಸ್ ಡಿಸ್ಪ್ಲೇಲಿ ಬರ್ತಿರುವಂಥ ನಂಬರ್ಗೆ ಒಂದು ಮೆಸೇಜ್ ಅಥವಾ ಫೋನನ್ನು ಮಾಡಿ. ಒಮ್ಮೆ ನನಗೋಸ್ಕರ ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.